Hello friends, welcome back to Jana Samaya YouTube channel. ಬಹಳಷ್ಟು ಜನ ಈಗಾಗಲೇ ನೋಡಿರ್ತೀರಾ, Gruhalakshmi ಮತ್ತು ಉಚಿತ ಬಸ್ ಎರಡು ಕ್ಯಾನ್ಸಲ್ ಆಗೋ ಚಾನ್ಸಸ್ ಜಾಸ್ತಿ ಇದೆ ಅಂತ. ಹೌದು, ಇದಕ್ಕೆ ಸಂಬಂಧಪಟ್ಟಂಥ ಮಾಹಿತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಲೋಕಸಭಾ ಎಲೆಕ್ಷನ್ ಆಯಿತು, ರಿಸಲ್ಟ್ ಕೂಡ ಬಂತು. ಅಂದ್ಕೊಂಡ ಮಟ್ಟಕ್ಕೆ ಕರ್ನಾಟಕದಲ್ಲಿ ಆಗಲಿ ಕೇಂದ್ರದಲ್ಲಿ ಆಗಲಿ ಕಾಂಗ್ರೆಸ್ ಸರ್ಕಾರ ಹೆಚ್ಚಿನ ಬಹುಮತವನ್ನು ಗಳಿಸಿಲ್ಲ. ಈ ಎಲ್ಲ ರೀಸನ್ಸ್ಗಳಿಂದ Gruhalakshmi ಮತ್ತು ಉಚಿತ ಬಸ್ ಪ್ರಯಾಣ ಏನಿದೆ, ಶಕ್ತಿ ಯೋಜನೆನ ಕ್ಯಾನ್ಸಲ್ ಮಾಡಬಹುದು ಅನ್ನೋ ಇನ್ಫಾರ್ಮೇಷನು ಎಲ್ಲ ಕಡೆ ಹರಿದಾಡ್ತಾ ಇದೆ. ಇನ್ನು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರನೇ ಅಧಿಕಾರದಲ್ಲಿ ಇದ್ದರೂ ಕೂಡ ಅಂದುಕೊಂಡಷ್ಟು ಬಹುಮತ ಏನು ಪಡ್ಕೊಂಡಿಲ್ಲ. ಕೇವಲ ಒಂಬತ್ತು ಕ್ಷೇತ್ರಗಳಲ್ಲಿ ಮಾತ್ರ ಕಾಂಗ್ರೆಸ್ ಜಯಭೇರಿ ಪಡೆದಿದೆ. ಹಾಗಾಗಿ ಶಕ್ತಿ ಯೋಜನೆ ಆಗಿರಬಹುದು, Gruhalakshmi ಸ್ಕೀಮ್ಗಳಿಗೆ ಹೆಚ್ಚಿನ ಹಣ ವ್ಯಯ ಆಗ್ತಾ ಇದೆ. ಇಷ್ಟೊಂದು ಒಳ್ಳೆ ಸ್ಕೀಮ್ಗಳನ್ನ ಕೊಟ್ಟು, ಐದು ಸ್ಕೀಮ್ಗಳನ್ನ ಕೊಟ್ಟರೂ ಕೂಡ ಕರ್ನಾಟಕದಲ್ಲಿ ಕಾಂಗ್ರೆಸ್ನ ಕೈ ಹಿಡಿಲಿಲ್ಲ ಅನ್ನೋ ರೀಸನ್ಸ್ಗಳಿಂದ Gruhalakshmi ಮತ್ತು ಉಚಿತ ಬಸ್ ಏನು ನಡೀತಿದೆ, ಶಕ್ತಿ ಯೋಜನೆನ ಕ್ಯಾನ್ಸಲ್ ಮಾಡಬಹುದು ಅನ್ನೋ ಒಂದಷ್ಟು ಗುಮಾನಿಗಳು ಹರಿದಾಡ್ತಾ ಇದೆ. ಇದ್ರ ಬಗ್ಗೆ ಕರ್ನಾಟಕ ಸರ್ಕಾರದಿಂದ ಯಾವುದೇ ರೀತಿಯ ಆದೇಶ ಬಂದಿಲ್ಲ. ಅದು ಮುಖ್ಯಮಂತ್ರಿ ಆಗಿರ್ಬೋದು, ಉಪಮುಖ್ಯಮಂತ್ರಿ ಕಡೆಯಿಂದ ಕೂಡ ಯಾವುದೇ ರೀತಿಯ ಮಾಹಿತಿಗಳು ದೊರಕು ಬಂದಿಲ್ಲ. ಇದು ಕೇವಲ ಅಲ್ಲಿ ಇಲ್ಲಿ ಓಡಾಡ್ತಿರೋ ಸುದ್ದಿ ಆಗಿದೆ. ಕ್ಯಾನ್ಸಲ್ ಆಗೋದ್ರ ಬಗ್ಗೆ ಯಾವುದೇ ರೀತಿಯ ಮಾಹಿತಿಯನ್ನು ಇಲ್ಲಿವರೆಗೂ ಯಾರು ಕೂಡ ಶೇರ್ ಮಾಡ್ಕೊಂಡಿಲ್ಲ. ಇನ್ನು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಾವಧಿ ಇರೋವರೆಗೂ ಕೂಡ ಐದು ವರ್ಷ ಕೂಡ ನಾವು ಗ್ಯಾರಂಟಿ ಸ್ಕೀಮ್ಗಳನ್ನ ಮುಂದುವರ್ಸ್ಕೊಂಡು ಹೋಗ್ತೀವಿ, ಇದನ್ನು ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಮಾಡಲ್ಲ ಅಂತ ಹೇಳಿದ್ದಾರೆ. ಸದ್ಯಕ್ಕೆ ಲೋಕಸಭಾ ಎಲೆಕ್ಷನಲ್ಲಿ ಕಾಂಗ್ರೆಸ್ ಸೋತಿರೋದ್ರಿಂದ ಮುಂದೆ ಏನು ಮಾಡಬಹುದು ಅಥವಾ ಕ್ಯಾನ್ಸಲ್ ಆಗಿದ್ರೆ ಅದವರೇ ಕೂಡ ಅದನ್ನು ಇನ್ಫಾರ್ಮ್ ಮಾಡ್ತಾರೆ. ಇದು ಫೇಕ್ ನ್ಯೂಸ್ ಅಂತ ಒಂದು ಕಡೆ ಅನಿಸುತ್ತೆ, ಅಥವಾ ಮುಂದಿನ ದಿನಗಳಲ್ಲಿ ಇದು ನಿಜ ಆಗಬಹುದು ಇಲ್ವೋ ಅನ್ನೋದನ್ನ ನಾವು ಕಾತುರದಿಂದ ಕಾಯ್ದು ನೋಡಬೇಕಾಗತ್ತೆ. ಪ್ರೆಸೆಂಟ್ ಇಲ್ಲಿವರೆಗೂ Gruhalakshmi ಬಂದ್ ಮಾಡೋದಾಗ್ಲಿ ಅಥವಾ ಉಚಿತ ಬಸ್ ಏನಿದೆ, ಶಕ್ತಿ ಯೋಜನೆನ ಕ್ಯಾನ್ಸಲ್ ಮಾಡೋದಾಗ್ಲಿ, ಅನ್ನಭಾಗ್ಯ ಆಗಿರಬಹುದು,
ಯುವನಿಧಿ ಆಗಿರಬಹುದು, gruhajyothi ಆಗಿರ್ಬೋದು, ಒಟ್ಟು ಐದು ಗ್ಯಾರಂಟಿ ಸ್ಕೀಮ್ಗಳನ್ನ ಕ್ಯಾನ್ಸಲ್ ಮಾಡೋದ್ರ ಬಗ್ಗೆ.
ಇದರಲ್ಲಿ ಯಾವುದೇ ಒಂದು ಸ್ಕೀಮ್ನ ಕೂಡ ಕ್ಯಾನ್ಸಲ್ ಮಾಡೋದ್ರ ಬಗ್ಗೆ ಯಾವುದೇ ರೀತಿಯ ಇನ್ಫಾರ್ಮೇಷನ್ ಇಲ್ಲಿವರೆಗೂ ಅಧಿಕೃತವಾಗಿ ಸರ್ಕಾರದಿಂದ ಆದೇಶ ಹೊರಡಿಸಿಲ್ಲ. ಅಲ್ಲಲ್ಲಿ ಕಾಂಗ್ರೆಸ್ ಸೋತಿರೋದ್ರಿಂದ ಕೇವಲ ಒಂಬತ್ತು ಕ್ಷೇತ್ರಗಳನ್ನ ಮಾತ್ರ ಪಡ್ಕೊಂಡಿರೋದ್ರಿಂದ, ಜೊತೆಗೆ ಕೇಂದ್ರದಲ್ಲೂ ಕೂಡ ಕಾಂಗ್ರೆಸ್ ಸೋತಿರೋದ್ರಿಂದ ಬಹುಮತ ಸಿಕ್ಕಿಲ್ಲದೆ ಇರೋ ರೀಸನ್ಸ್ಗಳಿಂದ ಇದು ಕ್ಯಾನ್ಸಲ್ ಆಗಬಹುದು ಅನ್ನೋದ್ರ ಬಗ್ಗೆ ಮಾತ್ರ ಚರ್ಚೆಗಳು ನಡೀತಾ ಇದೆ. ಕ್ಯಾನ್ಸಲ್ ಆಗೋದ್ರ ಬಗ್ಗೆ ಯಾವುದೇ ರೀತಿಯ ಅಧಿಕೃತ ಇನ್ಫಾರ್ಮೇಷನ್ ಇಲ್ಲದೆ ಇರೋದ್ರಿಂದ ಇಲ್ಲಿವರೆಗೂ ಯಾರು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಕರ್ನಾಟಕ ಸರ್ಕಾರ ಜನಪ್ರಿಯವಾಗಿ ಮಾಡಿರುವಂಥ ಸ್ಕೀಮ್ಸ್ಗಳು ಮತ್ತು ಜನರಿಗೋಸ್ಕರ ಮಾಡಿರುವಂಥ ಸ್ಕೀಮ್ಸ್ಗಳನ್ನ ಕ್ಯಾನ್ಸಲ್ ಮಾಡೋದು ಇನ್ನೂ ಕ ಚಾನ್ಸಸ್ ಕಮ್ಮಿ ಅನಿಸುತ್ತೆ. ಕಾದು ನೋಡೋಣ, ಮುಂದಿನ ದಿನಗಳಲ್ಲಿ ಏನಾದರೂ ಇನ್ಫಾರ್ಮೇಷನ್ ಸಿಕ್ತು ಅಂದರೆ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ತಿಳಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching friends.